ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಲೆಫ್ಟ್ ರೈಟ್ ಅಂಡ್ ಸೆಂಟರ್. ಲೋಕಸಭೆಯಲ್ಲಿ ಸಂಸದರನ್ನ ಅಮಾನತು ಮಾಡುವ ಪರ್ವ ಇವತ್ತು ಕೂಡ ಮುಂದುವರಿತು. ಈ ಹಿಂದೆ ಅಮಾನತು ಮಾಡಲಾಗಿದ್ದ 92 ಸಂಸದರನ್ನ ಮರಳಿ ಅಧಿವೇಶನಕ್ಕೆ ಅಲೌ ಮಾಡಬೇಕು ಅಂತ ವಿಪಕ್ಷಗಳ ಹೋರಾಟ ನಡೆಸಿದ್ವು. ಆ ಹೋರಾಟದ ಕಾರಣಕ್ಕಾಗಿ ಮತ್ತೆ 49 ವಿಪಕ್ಷ ಸಂಸದರು ಲೋಕಸಭೆಯೊಂದರಲ್ಲೇ ಅಮಾನತಾದರು. 49 ವಿಪಕ್ಷ ಸಂಸದರು. ಅಲ್ಲಿಗೆ ಅಮಾನತಾದ ಒಟ್ಟು ಸಂಸದರ ಸಂಖ್ಯೆ 141. ಡಿಸೆಂಬರ್ 13ನೇ ತಾರೀಖು ಲೋಕಸಭೆಯಲ್ಲಿ ನಡೆದ ಗಲಾಟೆಯ ಬಗ್ಗೆ ಗೃಹ ಸಚಿವರು ಉತ್ತರ ಕೊಡಬೇಕು ಅನ್ನೋದು ವಿಪಕ್ಷಗಳ ಆಗ್ರಹ. 13ನೇ ತಾರೀಖು ಸಂಸತ್ತಿನ ಗಲಾಟೆಯ ನಂತರ ಸರಿಯಾಗಿ ಅಧಿವೇಶನವೇ ನಡೀತಾ ಇಲ್ಲ. ಇವತ್ತು ಕೂಡ ವಿಪಕ್ಷಗಳ ನಾಯಕರು ಅಮಾನತಾಗಿರುವ 92 ಸಂಸದರನ್ನು ಮರಳಿ ಲೋಕಸಭೆಗೆ ಕರೆಸಿಕೊಳ್ಳಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ರು. ಪ್ರತಿಭಟನೆಯಿಂದ ಕಲಾಪ ನಡೆಯದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು.
ಪ್ರತಿಭಟಿಸಿದ 49 ವಿಪಕ್ಷ ಸಂಸದರನ್ನ ಸ್ಪೀಕರ್ ಅಮಾನತು ಮಾಡಿಬಿಟ್ರು. ಅಲ್ಲಿಗೆ ಈ ಅಧಿವೇಶನದಲ್ಲಿ ಒಟ್ಟು 141 ಸಂಸದರು ಅಮಾನತಾದಂಗಾಯ್ತು. 141. ಅಮಾನತಿನ ಬಳಿಕ ಸಂಸತ್ತಿನ ಹೊರಗಡೆ ಕೂತ್ಕೊಂಡು ವಿಪಕ್ಷಗಳ ಪ್ರತಿಭಟನೆ ನಡೆಸುದು ಅದು ಹೊಸ್ತಲ್ಲ, ಪ್ರತಿಭಟನೆ ನಡೆಸ್ತಾರೆ. ಆದರೆ ಪ್ರತಿಭಟನೆ ನಡೆದದ್ದು ಹೆಂಗೆ? ರಾಜ್ಯಸಭೆಯ ಸಭಾಪತಿಗಳು ಉಪರಾಷ್ಟ್ರಪತಿಗಳು ಆಗಿರುವ ಜಗದೀಪ್ ಧನಕರ್ ಅವರ ಮಿಮಿಕ್ರಿ ಮಾಡುವ ಮೂಲಕ ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಹೊರಗಡೆ ಕೂತ್ಕೊಂಡು ಜಗದೀಪ್ ಧನಕರರ ಮಿಮಿಕ್ರಿ ಮಾಡ್ತಾರೆ. ಉಳಿದ ಸದಸ್ಯರು ಚಪ್ಪಾಳೆ ಹೊಡೆದು ನಗ್ತಾರೆ. ರಾಹುಲ್ ಗಾಂಧಿ ಮೊಬೈಲ್ನಲ್ಲಿ ಅದನ್ನು ವಿಡಿಯೋ ಶೂಟ್ ಮಾಡ್ತಾರೆ. ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಕಲ್ಯಾಣ ಬ್ಯಾನರ್ಜಿ ಟಿಎಂಸಿ ಸಂಸದ.
My spine is so straight. No, no, no. You, Mr. Gandhi, you must understand. You must understand that I have been appointed here only to save Narendra Modi. I understand it. My spine is, you see, my spine is very straight, very straight. I'm so tall, I'm so tall. My spine is so straight. My spine is so straight.
ಉಪರಾಷ್ಟ್ರಪತಿ ಜಗದೀಪ್ ಧನಕರರಿಗೆ ಫಿಸಿಕಲ್ ಸಮಸ್ಯೆ, ಅದು ಸ್ವಲ್ಪ ಗೂನು ಬೆನ್ನಿದೆ. ಅವರು ಎದೆ ಸೆಟಿಸಿ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅದನ್ನು ಅಪಹಾಸ್ಯ ಮಾಡ್ಕೊಂಡು ಮಿಮಿಕ್ರಿ ಮಾಡಲಾಗುತ್ತೆ. ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಇಲ್ಲಿಗೆ ಬಂದು ನಿಂತ್ಕೊಂಡು. ನಿನ್ನೆನೂ ಇದೇ ವಿಷಯ ಚರ್ಚೆ ಮಾಡಿದ್ವಿ ನಾವು. ಪ್ರಶ್ನೆ ಸರ್ಕಾರಕ್ಕಿತ್ತು, ಯಾಕೆ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಸಂವಾದ ನಡೀಬಾರ್ದ? ಪ್ರಶ್ನೆ ಕೇಳೋ ಅಧಿಕಾರ ವಿಪಕ್ಷಗಳಿಗಿಲ್ವಾ? ಪ್ರಶ್ನೆ ಕೇಳಿದ್ರೆ ಸದನದಿಂದ ಬರ್ಖಾಸ್ತು. 2004ರಿಂದ 2014ರ UPA ಅವಧಿಯಲ್ಲಿ 51 ಸದಸ್ಯರು ಬರ್ಖಾಸ್ತಾಗಿದ್ರೆ, ಬಹುಶಃ ಟೋಟಲ್ ನಂಬರ್ ನೋಡಬೇಕು. 2014ರಿಂದ ಇಲ್ಲಿಯ ತನಕದ ಅವಧಿಯಲ್ಲಿ 250 ಹತ್ತತ್ರ 250 ಸಂಸದರ ಅಮಾನತಾಗುತ್ತೆ. ಅದರ ಪೈಕಿ 141 ಈ ಅಧಿವೇಶನ ಒಂದರಲ್ಲೇ. ಅದನ್ನು ಪ್ರಶ್ನಿಸುವಾಗ ಇದನ್ನು ಸಹಿಸಿಕೊಳ್ಳಬಾರದು. ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಸಭಾಪತಿಗಳು, ಅವರನ್ನ ಸಂಸತ್ತಿನ ಹೊರಗಾಗಲಿ ಎಲ್ಲೋ ಆಗಲಿ ಈ ರೀತಿಯಾಗಿ ಆಡಿಕೊಂಡು ನಗೋದು ಸಹಿಸಿಕೊಳ್ಳಬಾರದು. ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಅಶ್ವಿನ್ ಗೌಡ ಅವರು JDSನಿಂದ, ವಿನಯ್ ಬಿದರಿ ಅವರು BJPಯಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸಜನ್ ಪೂವಯ್ಯ ಕಾಂಗ್ರೆಸ್ ವಕ್ತಾರರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಸಜನ್ ಪೂವಯ್ಯ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ನಮಸ್ಕಾರ.
ಎಸ್, ಪ್ರಶಾಂತ್ ನಾತು ಮೊದಲನೇ ರಿಯಾಕ್ಷನ್ ತಗೊಳ್ತೀನಿ. ಪ್ರಶಾಂತ್, ನಿನ್ನೆಯಿಂದಲೂ ಚರ್ಚೆ ಮಾಡ್ತಾ ಇದ್ದೀವಿ, ಪಾರ್ಲಿಮೆಂಟ್ರಿ ಡೆಮೋಕ್ರಸಿಯ ಮೌಲ್ಯಗಳ ಬಗ್ಗೆ ಮಾತಾಡಿದ್ವಿ. ಸಂವಾದ ನಡೀಬೇಕು, ಸಂಸತ್ತು ಅಂದರೆ ಇರೋದೇ ಅದೇ ಕಾರಣಕ್ಕೆ. ವಿಪಕ್ಷಗಳಾಗಲಿ ಆಡಳಿತ ಪಕ್ಷದವರಾಗಲಿ ಅವರ ಅತಿರೇಕದ ವರ್ತನೆಗಳನ್ನು ಸಹಿಸಿಕೊಳ್ಳಬೇಕು ಅಂತಲ್ಲ, ಬಟ್ ಇಂಥ ಸಂದರ್ಭಗಳಲ್ಲಿ ಗೃಹ ಸಚಿವರು ಉತ್ತರ ಕೇಳ್ತಾರೆ, ಅವರು ಪ್ರಧಾನಮಂತ್ರಿಗಳು ಮಾತಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. Nothing wrong in that. ಹಂಗಂತ ಹೊರಗಡೆ ಬಂದು ಇವತ್ತು ವಿಪಕ್ಷಗಳ ಸದಸ್ಯರು ನಡ್ಕೊಂಡಿದ್ದನ್ನು ಒಪ್ಕೊಳ್ಬೇಕು ಅಂತಲ್ಲ.
ಅಜಿತ್ ನೋಡಿ, ನನಗನ್ಸುತ್ತೆ ನಾವು ನೋಡಿರುವ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ, ನನಗೆ ತುಂಬ ಹಿಂದೆ ಹೋಗ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಒಂದೊಂದು ಸಲ ನಾವು ವರ್ತಮಾನದಲ್ಲೇ ನಾವು ಭಾಳ ನಾವೇ ನೋಡಿರೋದು ಈ ಕೆಳಗಿನ ಅಂತಕ್ಕಂಥದ್ದು ಅನ್ಕೋತೀವಿ, ಆದರೆ ಹಿಂದೆ ಕೂಡ ಅನೇಕ ಬಾರಿ ಆಗಿರಬಹುದು.
ಎಸ್
ನಾವು ನೋಡಿರ್ತಕ್ಕಂಥ ಸಂಸದೀಯ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನಗಳು ಕಳೆದ ನಿನ್ನೆ ಮೊನ್ನೆ ಇವತ್ತಿನಿಂದ ನಡೀತಾ ಇವೆ.
ಎಸ್
ಒಂದು ಸರ್ಕಾರ ಕೇಂದ್ರ ಗೃಹ ಸಚಿವರ ಉತ್ತರವನ್ನು ಕೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಕೊಡ್ಲಿಕ್ಕೆ ಸಮಸ್ಯೆ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅದನ್ನು ಯಾಕೆ ಸರ್ಕಾರ ಪ್ರತಿಷ್ಠೆಯ ಪ್ರಶ್ನೆಯನ್ನಾಗಿ ಮಾಡ್ಕೊಳ್ಳುತ್ತೆ ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ.
ಮಾಡ್ಕೋಬೇಕು.
ನೀವು ಮಣಿಪುರದ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ವಿಪಕ್ಷಗಳು ಕೇಳಿದ್ವು. ಕೇಂದ್ರ ಗೃಹ ಸಚಿವರು ನಾನು ಉತ್ತರ ಕೊಡ್ತೀನಿ ಅಂತಕ್ಕಂಥದ್ದು ಹೇಳಿದರು. ಈಗ ಈ ಇಡೀ ಪ್ರಕರಣ ಏನಿದೆ, ಪಾರ್ಲಿಮೆಂಟನ್ನು ಇಬ್ಬರು ಪ್ರವೇಶಿಸಿರ್ತಕ್ಕಂಥ ಪ್ರಕರಣ ಒಂದು ಭದ್ರತಾ ವೈಫಲ್ಯದ ಪ್ರಕರಣ.
ಎಸ್
ಸೊ ಭದ್ರತಾ Speaker is custodian of the house and parliament premises ಹೌದಾದರೂ ಕೂಡ ಇದು ಕೇಂದ್ರ ಗೃಹ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಯಾಕೆ ಕೇಂದ್ರ ಗೃಹ ಮಂತ್ರಿಗಳ ಉತ್ತರವನ್ನು ಕೂಡ ನಾವು ಕೊಡಲ್ಲ ಅಂತಕ್ಕಂಥದ್ದು ಯಾವ ರೀತಿಯ ಪ್ರತಿಷ್ಠೆ ಸರ್ಕಾರದ್ದು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ನಾವು ವಿಪಕ್ಷಗಳನ್ನು ಕ್ಯಾರೆ ಅನ್ನೋಲ್ಲ, 3 ರಾಜ್ಯಗಳ ಚುನಾವಣೆಗಳನ್ನು ಗೆದ್ದಿದ್ದೀವಿ, ನಾವ್ಯಾಕೆ ವಿಪಕ್ಷಗಳನ್ನು ಕ್ಯಾರೆ ಅನ್ನಬೇಕು ಅಂತಕ್ಕಂಥ ಮನಸ್ಥಿತಿಯೋ, ಅಥವಾ ಇನ್ನು ನಾನೊಂದಿಷ್ಟು BJP ನಾಯಕರನ್ನು ಸಂಸದರನ್ನು ಮಾತನಾಡಿಸಿದೆ, ಅವರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲ, ವಿಪಕ್ಷಗಳು ಹೇಗೂ ಕೂಡ ನಮ್ಮ ಉತ್ತರವನ್ನು ಕೇಳಲ್ಲ, ವಾಕೌಟ್ ಮಾಡ್ತವೆ, ತಾವೇನು ಮಾತಾಡಬೇಕು ಅನ್ನೋದನ್ನು ಮಾತಾಡಿ ಹೋಗ್ಬಿಡ್ತಾರೆ. ನನಗನ್ಸುತ್ತೆ ಸರ್ಕಾರಗಳು ಆ ರೀತಿ ಯೋಚನೆ ಮಾಡೋಕ್ಕಾಗಲ್ಲ. ಇಂಥ ಪ್ರಕರಣದಲ್ಲಿ ಸರ್ಕಾರಗಳು 2 ಹೆಜ್ಜೆ ಹಿಂದಿಡಬೇಕಾಗತ್ತೆ, ಮೈತ್ರಿಗೋಸ್ಕರ 2 ಹೆಜ್ಜೆ ಮುಂದಿಡಬೇಕಾಗತ್ತೆ.
ಎಸ್
ಪ್ರಾಯಶಃ ಮುತ್ಸದ್ದಿತನದ ಕೊರತೆಯೋ ಅಥವಾ ಪಾರ್ಲಿಮೆಂಟ್ರಿ ಡೆಮೋಕ್ರಸಿಯಲ್ಲಿ ವಿಪಕ್ಷಗಳನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯ ಕೊರತೆಯೋ, ಅಥವಾ ಇಲ್ಲ ಏನು ವಿಪಕ್ಷಗಳು ಪ್ರತಿಭಟನೆ ಮಾಡಿಕೊಳ್ಳಿ, ನಾವು ನಮ್ಮ ತಪ್ಪನ್ನು ಪಾರ್ಲಿಮೆಂಟ್ನಲ್ಲಿ ಒಪ್ಕೊಳ್ಳಲ್ಲ ಅನ್ನುವ ರೀತಿಯ ಪ್ರತಿಷ್ಠೆಯೋ, ಸರ್ಕಾರ ಅಂತೂ ಒಂದು ತಾನಾದರೂ 2 ಹೆಜ್ಜೆ ಮುಂದಿಡಬೇಕು, ಮೈತ್ರಿಗೋಸ್ಕರ 2 ಹೆಜ್ಜೆ ಮಾಡ್ಬೋದಿತ್ತು, ಸರ್ಕಾರ ಮಾಡ್ತಾಯಿಲ್ಲ. ಇನ್ನೊಂದು ಕಡೆ ವಿಪಕ್ಷಗಳು ಕೂಡ ನೋಡಿ, ಈಗ ಕಲ್ಯಾಣ್ ಬ್ಯಾನರ್ಜಿಯವರ ಈ ಒಂದು ಮಿಮಿಕ್ರಿ ಏನಿದೆ, ಮಿಮಿಕ್ರಿ ಅನೇಕ ಬಾರಿ ಖುಷಿ ಕೊಡುತ್ತೆ ಅಜಿತ್. ಎಲ್ಲಿ ಮಾಡಬೇಕು ಅಲ್ಲೇ ಮಾಡಬೇಕು ಅದನ್ನು.
ಅಲ್ಲಿ ಮಾಡಬೇಕು.
ನೀವು ಯಾರ ವಿರುದ್ಧ ಮಿಮಿಕ್ರಿ ಮಾಡ್ತಾಯಿದ್ದೀರಿ? ದೇಶದ ಉಪರಾಷ್ಟ್ರಪತಿಗಳ ವಿರುದ್ಧ ಅವರ ಒಂದು ಫಿಸಿಕಲ್ ಲಿಮಿಟೇಷನ್ಸ್ಗೋಸ್ಕರ ಮಿಮಿಕ್ರಿ ಮಾಡ್ತಾಯಿದ್ದೀರಿ. ಎಲ್ಲಿ ಮಾಡ್ತಾಯಿದ್ದೀರಿ? ಪಾರ್ಲಿಮೆಂಟ್ನ ಆವರಣದೊಳಗಡೆ ಪ್ರತಿಭಟನೆ ಮಾಡ್ತಾ ನೀವು ಮಿಮಿಕ್ರಿಯನ್ನು ಮಾಡ್ತಾಯಿದ್ದೀರಿ. ನೀವು ಎಲ್ಲೋ ಸಂಸತ್ತಿನ ವಾರ್ಷಿಕೋತ್ಸವ ಇದೆಯಪ್ಪ, ಅಲ್ಲೆಲ್ಲೋ ಮಿಮಿಕ್ರಿ ಮಾಡ್ತಿದ್ದೀರಿ, that's fine. ಆದರೆ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, when speaker or the vice president in Rajya Sabha, when they are on legs, ಇಡೀ ಸದನ ಕುಳಿತುಕೊಳ್ಬೇಕು ಅಂತಕ್ಕಂಥ ನಿಯಮ ಇರುತ್ತೆ,
ಕೂತ್ಕೊಂಡಿರು, ಅವ್ರು ಎದ್ದು ನಿಂತಾಗ ಇನ್ನೊಬ್ರು ಎದ್ದು ನಿಂತ್ಕೋಬಾರ್ದು ಅಂತ.
ನಿಂತ್ಕೋಬಾರ್ದು ಅನ್ನೋದು. ಅಂಥ ಸಂದರ್ಭದಲ್ಲಿ ನೀವು ಸರಿ ಸ್ಪೀಕರ್ ರೂಲಿಂಗನ್ನು ಕ್ವಶನ್ ಮಾಡಿ, ಸ್ಪೀಕರ್ ರೂಲಿಂಗನ್ನು ವಿರೋಧಿಸಿ, ಪ್ರತಿಭಟನೆ ಮಾಡಿ, ಆದರೆ ಅವರ ಫಿಸಿಕಲ್ ಲಿಮಿಟೇಷನ್ಸನ್ನು ನಿಮ್ಮ ಮಿಮಿಕ್ರಿಗೆ ಬಳಸ್ಕೊಳ್ತಕ್ಕಂಥದ್ದು ಒಳ್ಳೆಯ ಲಕ್ಷಣ ಅಲ್ಲ. ಅಜಿತ್, ಏನಾಗತ್ತೆ ನನಗನ್ಸುತ್ತೆ, ಸರ್ಕಾರ ಮತ್ತು ವಿಪಕ್ಷಗಳ ಕಮ್ಯುನಿಕೇಷನ್ ಬಗ್ಗೆ ಕೂಡ ನಾವು ನಿನ್ನೆ ಸುದೀರ್ಘವಾಗಿ ಮಾತನಾಡಿದ್ದೀವಿ. ಇದು ಏನಾಗತ್ತೆ ಅಂದರೆ, ನೀವು ಒಂದು ಚಾನಲ್ ಓಪನ್ ಇರಬೇಕು.
ಒಂದು ಚಾನಲ್ ಓಪನ್ ಇರಬೇಕಲ್ಲಿ ಇಬ್ಬರ ಮಧ್ಯದ.
ಇನ್ನೊಂದು ನನಗಂತ ನೋಡಿ, ನಾವೆಲ್ಲ ಕೇಳಿದ್ದೀವಿ, ಈಗ ಯಾರೋ ಪಂಡಿತ್ ನೆಹರು ವಿರುದ್ಧ ಒಬ್ಬ ವಿಪಕ್ಷದ, ಅಟಲ್ ಬಿಹಾರಿ ವಾಜಪೇಯಿ ಅಲ್ಲ, ಮತ್ತೊಬ್ಬ ಯಾರೋ ಹರಿಯಾಣದ ಒಬ್ಬ ಸಂಸದ, I think Bhupinder Singh Hooda ಅವರ ಚಿಕ್ಕಪ್ಪ ಯಾರೋ ಒಬ್ಬರು ಇಲ್ಲ, ಸೋಷಿಯಲಿಸ್ಟ್ ಪಾರ್ಟಿಯಲ್ಲಿದ್ದರು ಅವರು.
ವಾಕೌಟ್ ಮಾಡ್ತಿದ್ರು. ಓಕೆ ಓಕೆ
ಪ್ರಧಾನಿ ನರೇಂದ್ರ ಮೋದಿ, ಜವಾಹರ್ಲಾಲ್ ಪಂಡಿತ್ಜಿಯನ್ನು ಭಾಳ ಟೀಕಿಸಿದರು. ಪಂಡಿತ್ಜಿ ಪಾರ್ಲಿಮೆಂಟಿಂದ ಹೋಗುವಾಗ ನಾರ್ತ್ ವಿಂಡೋಲ್ಲಿ ಆತನ ಮನೆಗೆ ಹೋಗಿ ಕಾಫಿ ತಯಾರು ಮಾಡು ಅಂತ ಹೇಳಿ ತಾನು ಕಾಫಿ ಕುಡಿದು ಬೆನ್ತಟ್ಟು ಹೋದರು. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಪಂಡಿತ್ ನೆಹರು ಮುಂದೊಂದು ದಿನ ಪ್ರಧಾನಮಂತ್ರಿ ಆಗ್ತೀಯಾ ಅಂತಕ್ಕಂಥ ಬೆನ್ನು ತಟ್ಟಿರ್ತಕ್ಕಂಥ ಉದಾಹರಣೆಗಳಿವೆ. ರಾಮ್ ಮನೋಹರ್ ಲೋಹಿಯಾ, ಪೀಲು ಮೋದಿ ಅಂಥವರು ಇಂದಿರಾ ಗಾಂಧಿ ಜೊತೆ ಅವ್ರದ್ದು ಇಂಟ್ರಾಕ್ಷನ್ ಬಗ್ಗೆ ಇತಿಹಾಸದಲ್ಲಿ ದಾಖಲಾಗಿದೆ. ಆದರೆ ಇಲ್ಲಿ ಈಗ ನಾನು ನೋಡ್ತಾ ಇದ್ದೀನಿ, ಒಂದು ಚರ್ಚೆಯ ಸ್ತರವೂ ಕೂಡ ಮೇಲೇರ್ತಾ ಇಲ್ಲ.
ಎಸ್,
ಡಿಬೇಟಿಂಗ್ ಸ್ತರಗಳಿರ್ತವೆ. ಆ ಡಿಬೇಟ್ ನೀವು ಕಾಲೇಜಲ್ಲಿದ್ದಾಗ ತುಂಬ ಡಿಬೇಟ್ಗಳನ್ನು ಮಾಡಿ ಇವತ್ತು ಕುಳಿತುಕೊಂಡಿದ್ದೀರಿ. ಆ ಡಿಬೇಟಿನ ಸ್ತರಗಳನ್ನು ಮೇಲಕ್ಕೆತ್ತುವ ಪ್ರಯತ್ನವೂ ಆಗ್ತಾ ಇಲ್ಲ. ಅಥವಾ ಡಿಬೇಟ ಬೇಡ, ನಮ್ಮ ಪ್ಲೇಯಿಂಗ್ ಟು the gallery, ನಮ್ಮ ಮತದಾರರನ್ನು ನಾವು ಪ್ಲೇಯಿಂಗ್ ಟು the gallery ಮಾಡ್ತೀವಿ, ನಿಮ್ಮ ಮತದಾರರನ್ನು ನೀವು ಪ್ಲೇಯಿಂಗ್ ಟು the gallery ಮಾತಾಡ್ತೀವಿ ಅನ್ನೋದರಲ್ಲಿ ಬಡವಾಗ್ತಾ ಇರೋದು ಸಂಸದೀಯ ಪ್ರಜಾಪ್ರಭುತ್ವ ಅಂತ ಅನಿಸುತ್ತೆ.
ನೀವು ಮಾತಾಡ, ನೀವು ಪ್ಲೇಯಿಂಗ್ ತಗೋರಿ.
This is not good. We are at the lowest ebb of parliamentary democracy ಅಂತ ನನಗೆ 2-3 ದಿವಸಗಳನ್ನು ಅನಿಸುತ್ತೆ. ರೀಸನೇಬಲ್ ಡಿಮಾಂಡ್ ಇದೆ ವಿಪಕ್ಷಗಳದ್ದು.
ಹೌದು,
ಒಂದು ಚರ್ಚೆ ಮಾಡಿ, 2-3 ಗಂಟೆಗಳ ಕಾಲ ಯಾವುದೋ ಒಂದು ನಿಯಮದಡಿಯಲ್ಲಿ ಚರ್ಚೆ ಮಾಡಿ, ಗೃಹ ಸಚಿವರು ಉತ್ತರ ಕೊಡಲಿ. ಗೃಹ ಸಚಿವರು ಏನು ಉತ್ತರ ಕೊಡಬೇಕು ಅನ್ನೋದನ್ನು ವಿಪಕ್ಷಗಳೇ ಹೇಳೋದಿಲ್ಲ, ಗೃಹ ಸಚಿವರು ನಿರ್ಧಾರ ಮಾಡಬೇಕಾಗತ್ತೆ.
That's it
ಅಷ್ಟು ಉತ್ತರವನ್ನು ಕೊಡಲಿಕ್ಕೂ ಕೂಡ ನಾವು ತಯಾರಿಲ್ಲ ಅಂತಕ್ಕಂಥದ್ದು ಒಳ್ಳೆಯ ಸಂಗತಿ ಅಲ್ಲ. It is not sending good message ಅಂತ ನನಗನ್ಸುತ್ತೆ.
ಅಲ್ವಾ ವಿನಯ್ ಬಿದ್ರೆ ಅವರೇ? 13ನೇ ತಾರೀಕು ಪಾರ್ಲಿಮೆಂಟ್ನಲ್ಲಿ ಏನಾಯಿತು ಅದು ಆಗಬಾರ್ದಾಗಿತ್ತು. ಸೀರಿಯಸ್ ಕ್ವಶನ್ಗಳನ್ನು ರೇಸ್ ಮಾಡ್ತಪ್ಪ ಪಾರ್ಲಿಮೆಂಟ್ನಲ್ಲಿ ಏನಾಯಿತು ಅದರ ಬಗ್ಗೆ ಉತ್ತರ ಯಾರು ಕೊಡ್ಬೇಕ್ರಿ? ಗೃಹ ಸಚಿವರು ಕೊಡಬೇಕು.
ಇಲ್ಲ, ಖಂಡಿತವಾಗ್ಲೂ ಉತ್ತರ ಕೊಡೋದಿಲ್ಲ ಅಂತ ಎಲ್ಲೂ ಸ್ಟೇಟ್ಮೆಂಟೇ ಮಾಡಿಲ್ಲ.
ಎಲ್ಲಿ ಕೊಡ್ತಿದ್ದಾರೆ?
ಅಲ್ಲ, ಕೊಡೋಲ್ಲ ಅಂತ ಹೇಳಿಲ್ಲ. ನೋಡಿ, ಇವತ್ತು 13ನೇ ತಾರೀಕಿಂದ ಇವತ್ತಿನವರೆಗೂ ಕೂಡ ಹೌಸ್ ಹೇಗೆ ನಡೀತಿದೆ ಅನ್ನೋದು ನಾವು ನೋಡಿದ್ದೇವೆ.
ಯಾವಾಗ ಕೊಡ್ತಾರೆ?
ಒಂದು ಆರ್ಡರ್ನಲ್ಲಿ ಹೌಸ್ ನಡೀತಾ ಇಲ್ಲ. ಅಲ್ಲೊಂದು ವಾತಾವರಣ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಗೃಹ ಸಚಿವರು ಉತ್ತರವನ್ನ ಪ್ರತಿಪಕ್ಷಗಳೇ ನಿರೀಕ್ಷೆ ಮಾಡ್ತಿದ್ದಾರೆ, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಮತ್ತು ನಮ್ಮ ಗೃಹ ಸಚಿವರು ಕೂಡ ಪಲಾಯನವಾದ ಮಾಡಬೇಕಾಗಿರ್ತಕ್ಕಂಥ ಯಾವುದೇ ಇಶ್ಯೂಸ್ಗಳು ಕೂಡ ಇಲ್ಲ. ಒಂದು ಇದರಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಸಂಗತಿ ಏನು ಅಂತಂದ್ರೆ, ಈಗ ಡಿಬೇಟ್ ಆಗಬೇಕು, ಯಾವ ರೀತಿ ನಡ್ಕೋಬೇಕು, ಏನು ಇದೆಲ್ಲವೂ ಕೂಡ ಸಾಕಷ್ಟು ಚರ್ಚೆಯನ್ನ ಇವತ್ತು ಪಬ್ಲಿಕ್ ಡೊಮೈನ್ ಮಾಡ್ತಾ ಇದೆ. ಡೆಮಾಕ್ರಸಿ ಹೇಗೆ ನಡೀಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸತ್ತು ಯಾವ ರೀತಿ ನಡೀಬೇಕು ಅನ್ನೋದನ್ನ ಸಾಮಾನ್ಯ ಜನ ಚರ್ಚೆ ಮಾಡೋ ರೀತಿನಲ್ಲಾಗಿದೆ.
ನೀವು ಈಸಿಯೆಸ್ಟ್ ವೇ ಅನ್ನು ಹುಡುಕೊಂಡ್ರಿ. ಗೃಹ ಸಚಿವರು ಎಲ್ಲಿ ಹೇಳಿದ್ದಾರೆ ನಾನು ಉತ್ತರ ಕೊಡೋದಿಲ್ಲ ಅಂತ ಹೇಳಿದಾರ? ಕೊಡ್ತೀನಿ ಅಂತ ಹೇಳಿದಾರಾ?
ಅಲ್ಲ, ಖಂಡಿತವಾಗ್ಲೂ ಪ್ರಧಾನಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು.
ಕೊಡ್ತೀನಿ ಅಂತ ಹೇಳಿದಾರಾ? ಎಲ್ಲಿ ಮಾಡಿದ್ದಾರೆ? ಎಲ್ಲಿ ಮಾಡಿದ್ದಾರೆ?
ದೈನಿಕ್ ಜಾಗರಣ ಪತ್ರಿಕೆಯ ಸಂದರ್ಶನದ
Come on Vinay, ವಿನಯ್,
ಪಾರ್ಲಿಮೆಂಟ್ ನಡೀತಾ ಇದ್ದಾಗ ಪತ್ರಿಕೆಯಲ್ಲಿ ಮಾಡ್ತಾರೆ.
ಹೇಳಿದರೆ ಈ ರೀತಿ ಆಗ್ಬಾರ್ದಿತ್ತು, ಇದೊಂದು ಬಹಳ ಗಂಭೀರವಾಗಿರ್ತಕ್ಕಂಥ ಲೋಪ ಅನ್ನೋದನ್ನ ಹೇಳಿದ್ದಾರೆ,
ಅಮಿತ್ ಶಾ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇಂಡಿಯಾ ಟುಡೇ ಕಾನ್ಫರೆನ್ಸ್.
ಅಮಿತ್ ಶಾನು ಮಾಡಿದ್ದಾರೆ. ಇಂಡಿಯಾ ಟುಡೇ ಕಾನ್ಕ್ಲೇವ್ನಲ್ಲಿ ಅಮಿತ್ ಶಾ ಮಾಡಿದ್ದಾರೆ.
ಮಾಡಿದ್ದಾರೆ. ಇಲ್ಲ ಇಲ್ಲ, ಖಂಡಿತವಾಗ್ಲು ಹೌಸ್ ಒಂದು ಆರ್ಡರ್ ಅಲ್ಲಿ ನಡೀತಿದೆ ಅನ್ಬೇಕಾದ್ರೆ ನೋಡಿ, ಪ್ರಶ್ನೆಯನ್ನು ಯಾರು ಕೇಳ್ತಾರೆ ಅಂತಕ್ಕಂಥದ್ದು, ಕೇಳೋ ರೀತಿ ಏನು ಅಂತಕ್ಕಂಥದ್ದು. ಒಂದು 1947ರ ನಂತರದಲ್ಲಿ ಬಹುತೇಕ ಇಷ್ಟು ಅಪಕ್ವ ಅವಿವೇಕಿತನದ ಪರಮಾವಧಿಯನ್ನು ಹೊಂದಿರತಕ್ಕಂಥ ವಿರೋಧ ಪಕ್ಷನ ಇಲ್ಲ ಇವತ್ತು ಹೇಗೆ ನಡ್ಕೊಂತಿದೆ ಅನ್ನೋದನ್ನ ನೋಡಿದೆ.
ಓಕೆ, ಯಾರು ಕೇಳಬೇಕು, ಹೆಂಗೆ ಕೇಳಬೇಕು?
ಅದು ಕೂಡ ವಿಷಯ
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಯಾರು ಕೇಳಬೇಕು? ಯಾರು ಅವರನ್ನು ಪ್ರಶ್ನಿಸುವ ಅಧಿಕಾರ ಯಾರಿಗಿದೆ ನಿಮ್ಮ ಪ್ರಕಾರ?
ಅಲ್ಲ, ಪ್ರಶ್ನೆ ಅಲ್ಲ, ಖಂಡಿತವಾಗ್ಲೂ ಕೂಡ ನೋಡಿ ಪ್ರೊಸೀಜರ್ಸ್ ಇದೆ. ಈಗ ನಾನ್ ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಉತ್ತರ ಕೊಡಬೇಕು. ಈಗ ಈಗಾಗಲೇ 11 ಪ್ರಮುಖವಾಗಿರ್ತಕ್ಕಂಥ ಬಿಲ್ಲಿಗೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ಇವತ್ತು ಯಾಕೆ ಸಸ್ಪೆಂಡ್ ಮಾಡಿದ್ರು 141 ಜನದನ್ನು ಕೂಡ ಸೇರಿದಂಗೆ? ಕಲೋನಿಯಲ್ ಇಶ್ಯೂಸ್ಗಳಿತ್ತು, ಅವತ್ತಿನ ಕಾನೂನುಗಳಿತ್ತು. ಈಗ IPC CrPC ಸಂಬಂಧಪಟ್ಟಂತೆ ಈಗಾಗಲೇ ಪ್ರೊಸೀಜರ್ ನಡೀತಾ ಇದೆ. ನೀವು ಅದನ್ನ ನಿಲ್ಲಿಸ್ಬಿಟ್ಟು ತಕ್ಷಣಕ್ಕೆ ಮಾಡ್ಬೇಕು ಅಂತ ಏನಿಲ್ಲ.
ಚರ್ಚೆ ಮಾಡಬಾರ್ದ ಅಲ್ರಿ?
ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇಲ್ಲ, ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಚರ್ಚೆ ಮಾಡುವ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ನಡೆದಾಗ, ಪಾರ್ಲಿಮೆಂಟ್ ಅನ್ನ ಇಬ್ರು ನುಗ್ಗಿ ಭದ್ರತಾ ವೈಫಲ್ಯ ನಡೆದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬೇರೆ ಬಿಲ್ಗಳ ಬಗ್ಗೆ
ಎಸ್, ಚರ್ಚೆ ಹೇಗಾಗ್ಬೇಕು? ನಾವೆಲ್ಲರೂ ಕೂಡ ಸೇರ್ಕೊಂಡು ಪಾರ್ಟಿ, ಐಡಿಯಾಲಜಿ ಇವೆಲ್ಲವನ್ನು ಅಫಿಲಿಯೇಷನ್ ಪಕ್ಕಕ್ಕಿಟ್ಬಿಟ್ಟು ಇದು ನಮ್ಮ ಪ್ರಜಾಪ್ರಭುತ್ವ ದೇಗುಲಕ್ಕಾಗಿರ್ತಕ್ಕಂಥದ್ದು ಅಂತ ಜವಾಬ್ದಾರಿ ಇಬ್ರದ್ದು ಇದೆ.
ಅದ ಜವಾಬ್ದಾರಿ ಯಾರ್ದದು?
ಸರ್ಕಾರದ ಜವಾಬ್ದಾರಿ ಇದೆ, ವಿರೋಧ ಪಕ್ಷದ ಜವಾಬ್ದಾರಿ ಇದೆ.
ಸರ್ಕಾರದ ಒಂದು ಹೆಜ್ಜೆ ಜಾಸ್ತಿ ಇದೆ.
ವಿರೋಧ ಪಕ್ಷ ಯಾವ ರೀತಿ ಪ್ರಶ್ನೆ ಕೇಳಬೇಕು, ವಿರೋಧ ಪಕ್ಷ ಈ ಸಂದರ್ಭದಲ್ಲಿ ಸರ್ಕಾರದ ಜೊತೆನಲ್ಲಿ, ವ್ಯವಸ್ಥೆಯ ಜೊತೆನಲ್ಲಿ ಹೇಗೆ ಕೈ ಜೋಡಿಸ್ಬೇಕು, ಆ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಕೂಡ ಸರ್ಕಾರ ಗುರುತರ ಜವಾಬ್ದಾರಿಯನ್ನು ಅರಿತುಕೊಂಡು ಕೊಡುತ್ತೆ.
ವಿನಯ್ ಬಿದ್ರೆ ಅವರೇ, 9.5 ವರ್ಷಗಳಿಂದ, ವಿನಯ್ ಬಿದ್ರೆ ಅವರೇ, 9.5 ವರ್ಷಗಳಿಂದ ವಿಪಕ್ಷಗಳು ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಲೆಕ್ಚರ್ ಕೊಡ್ತಾ ಇದ್ದೀರಿ, ಒಳ್ಳೆಯದು.
ನೀವು ಇಷ್ಟು ಬಾಲಿಶವಾಗಿ ಪ್ರಶ್ನೆಯನ್ನ ಮಾಡ್ತಾ ಕೂತ್ಕೊಂಡ್ರೆ ವಿರೋಧ ಪಕ್ಷಗಳು ಯಾರು ಇದನ್ನ ಮಾಡ್ತಾರೆ?
ಆದರೆ ಈ ರೀತಿಯ ಪ್ರಕರಣಗಳಲ್ಲಿ ಸರ್ಕಾರ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನೀವು ಮಾಡ್ತಾ ಇಲ್ಲ. ವಿಪಕ್ಷಗಳು ಅಲ್ರಿ, ವಿಪಕ್ಷಗಳು ಏನು ಕೇಳಿದ್ವು? ಕೇಂದ್ರ ಗೃಹ ಸಚಿವರು ಒಂದು ಉತ್ತರವನ್ನು ಕೊಡಿಸಿ ಅಂತ.
ಅಲ್ಲ, ಕೊಡಲ್ಲ ಅಂತ ಹೇಳೇ ಇಲ್ವಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಕೊಡ್ತೀವಿ ಅಂತೆಲ್ಲ ಹೇಳಿದಾರ್ರೀ,
ಅಲ್ರಿ, ಎಲ್ಲಿ ಹೇಳಿದ್ದಾರೆ?
ಆಯ್ತು, ಕೊಡ್ತ ಸರ್, ಮುಗ್ದಿಲ್ಲ ಸೆಷನ್ ಏನೋ ನಾಳೆ ಬೆಳಗ್ಗೆ ಕ್ಲೋಸ್ ಆಗ್ತಾ ಇದೆ, ಸೆಷನ್ ಮುಗ್ದೋಗ್ಬಿಡುತ್ತೆ, ಆಗ ಕೊಡೋದಿಲ್ಲ, ಇವ್ರದ್ದು ಪಲಾಯನವಾದ ಮಾಡ್ತಾರೆ.
ಕೊಡ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಮುಗೀತ್ರಿ, ನಾಳೆ ನಾಡ್ದು 2 ದಿನ ಸೆಷನ್.
ಇಲ್ಲ, ಇವತ್ತು ಗಂಭೀರವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಖಂಡಿತವಾಗ್ಲೂ ನಮ್ಮ ಸರ್ಕಾರ ಸರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ನಡೀತಕ್ಕಂಥ ಸಂದರ್ಭದಲ್ಲಿ
ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಈ ಸಬ್ಜೆಕ್ಟಿಗೆ ಉತ್ತರ ಕೊಡೋದಕ್ಕೆ BJP ವಕ್ತಾರರುಗಳು ಒದ್ದಾಡ್ತಿದ್ದಾರೆ. ನಿನ್ನೆನೂ ನೋಡಿದ್ವಿ, ಇವತ್ತು ನೋಡಿದ್ವಿ, ಒದ್ದಾಡ್ತಿದ್ದೀರಿ ನೀವು ಉತ್ತರ ಕೊಡೋದಕ್ಕೆ.
ಇಲ್ಲ ಒದ್ದಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಇಲ್ಲ ಸರ್, ಇದ್ರಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ವಿಷಯ ಇದೆ.
ಲಿಸನ್ ಲಿಸನ್ ಲಿಸನ್, ರಕ್ಷಣಾ ಸಚಿವರು ಮಾತಾಡ್ತಾರೆ, ರಾಜನಾಥ್ ಸಿಂಗ್ ಅವರು.
ಮಾತಾಡ್ತಾರೆ ಅಂದ್ರೆ ಗೃಹ ಸಚಿವರಿಗೆ ಮಾತಾಡ್ಲಿಕ್ಕೆ ಏನ್ ಕಷ್ಟ ಇಲ್ವಲ್ಲ?
ಯಾಕೆ ಮಾತಾಡ್ತಿಲ್ಲ?
ಅಲ್ಲ, ಮಾತಾಡ್ತಾರೆ ಅಂತ
ಯಾಕೆ ಮಾತಾಡ್ತಾರೆ?
ಯಾವಾಗ?
ಸರ್, ಅವರದೇ ವಿಷಯಕ್ಕೆ ಸಂಬಂಧಪಟ್ಟಂತ ಸೆಷನ್ ಅಲ್ಲಿ ಇದ್ದಾರೆ, ಇವತ್ತು ಸೆಷನ್ ಅಲ್ಲಿ ಇದ್ದಾರೆ ಸರ್.
ಭದ್ರತಾ ವೈಫಲ್ಯ ರಕ್ಷಣಾ ಸಚಿವರಿಗೆ ಸಂಬಂಧಪಟ್ಟ ಭದ್ರತಾ ವೈಫಲ್ಯ ರಕ್ಷಣಾ ಸಚಿವರದು, ಗೃಹ ಸಚಿವರದು
ಪ್ರಶಾಂತ್ ನಾಥ್ ಅವರೇ ನೋಡಿ, ಏನೋ ಇವರಿಗೆ ಎದುರುಕೊಂಡು ಸೆಷನ್ ಬಿಟ್ಟು ಹೋಗಿದ್ದಾರೆ ಅಂತ ಇಲ್ಲ.
ಹಾಗ ಅನಿಸ್ತಾ ಇದೆ.
ಇವತ್ತು ಬೆಳಗ್ಗೆಯಿಂದ ಇವತ್ತವರೆಗೂ ಸೆಷನ್ ಅಲ್ಲಿ ಕೂತಿದ್ದಾರೆ ಗೃಹ ಸಚಿವರು. CRPS IP ಇದ್ರ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ.
ಉತ್ತರ ಕೊಡಬಹುದಲ್ರಿ?
IPC ಸಂಬಂಧಪಟ್ಟಂತೆ ಆಗ್ಲೇ ಇದನ್ನ ಮುಗ್ದಂತ ಸಂದರ್ಭದಲ್ಲಿ ಕೊಡ್ತಾರೆ.
ಒಂದು ಸ್ಪಷ್ಟೀಕರಣ ಕೊಡ್ಬೋದಲ್ಲ. ಏನ್
ಇನ್ವೆಸ್ಟಿಗೇಷನ್ ನಡೀತಿದೆ, ನೀವು ಸ್ಟೇಟ್ಮೆಂಟ್ ಮಾಡಬೇಕು ಮಾಡಬಾರ್ದು, ಸಾಕಷ್ಟು ವಿಷಯಗಳಿರುತ್ತೆ, ಸ್ಟೇಟ್ಮೆಂಟ್ ಇರುತ್ತೆ, ಏನ್ ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಖಂಡಿತವಾಗ್ಲೂ ನಿರ್ಧಾರ ಮಾಡ್ತಾರೆ ಅಂತ.
ಇಂಡಿಯಾ ಟುಡೇ ಕಾನ್ಕ್ಲೇವ್ ಅಲ್ಲಿ ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರಿ? ಅಲ್ರಿ, ಪಾರ್ಲಿಮೆಂಟ್ ನಡೆದಾಗ ಮಾಧ್ಯಮಗಳಿಗೆ ಮಾತನಾಡಲ್ಲ ಅಂತಕ್ಕಂಥದ್ದನ್ನು ಅನೇಕ ಬಾರಿ ಹೇಳಲಾಗತ್ತೆ. ಮಾಧ್ಯಮಗಳಿಗೆ ನಾವು ಮಾತನಾಡಲ್ಲ, ಪಾರ್ಲಿಮೆಂಟ್ ನಡೀತಾ ಇದೆ. ನೀವು ಪ್ರಧಾನಮಂತ್ರಿಗಳು ಹೋಗಿ ದೈನಿಕ್ ಜಾಗರಣೆಗೆ ಇಂಟರ್ವ್ಯೂ ಕೊಟ್ಟು ಮಾತಾಡ್ತಾರೆ, ಅಮಿತ್ ಶಾ ಅವರು ಹೋಗಿ ಇಂಡಿಯಾ ಟುಡೇಗೆ ಮಾತಾಡ್ತಾರೆ. ಯಾವಾಗ ಮಾತಾಡಿದರೆ ಅದಕ್ಕೆ ಸಮರ್ಥನೆ ಇತ್ತು ಅಂತಂದರೆ, ನೀವು ಚರ್ಚೆ, ವಿಪಕ್ಷಗಳು ಚರ್ಚೆಗೆ ಬರ್ತಾ ಇಲ್ಲ ಅನ್ನುವ ಸಂದರ್ಭದಲ್ಲಿ ವಿಪಕ್ಷಗಳು ಹೇಳ್ತಾ ಇವೆ, ಒಂದು ಚರ್ಚೆ ಮಾಡಿ, ಕೇಂದ್ರ ಗೃಹ ಸಚಿವರು ಉತ್ತರ ಕೊಡಿ. ಭಾಳ ಅಂದ್ರೆ ಏನೋ ಅವ್ರು ಕೇಂದ್ರ ಸಚಿವರು ರಾಜೀನಾಮೆ ಕೊಡ್ತಾರೆ, ಕೇಳ್ತಾರೆ, ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಅಗತ್ಯನೇ ಇಲ್ಲ ಈ ಪ್ರಕರಣದಲ್ಲಿ, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಅಲ್ಲ, 140 ಕೋಟಿ ಜನಕ್ಕೆ ಮಾಧ್ಯಮದ ಮುಖಾಂತರನೇ ಉತ್ತರ ಕೊಡ್ಬೇಕಾದ್ರೆ ಇರೋ 199 ಜನ ವಿರೋಧ ಪಕ್ಷದ ಎಂಪಿಗಳಿಗೆ ಕೊಡ್ಲಿಕ್ಕೆ ಆಗಲ್ಲ
ಇದೇ ಸರ್ವಾಧಿಕಾರ, ಇದೇ ಸರ್ವಾಧಿಕಾರ,
ಅನ್ನೋದಿದ್ಯಾ?
ಮತ್ತೆ ಅಷ್ಟಲ್ಲ, ಇದು
ಇದನ್ನೇ ತಾನಾಶಾಹಿ ಅನ್ನೋದ್ರಿ.
ಇಲ್ಲ ಇಲ್ಲ, ಆಗಲ್ಲ
ಸರ್ಕಾರ
Who are you to
ಅನ್ನೋದಿಲ್ಲ ಅಂತ ಸರ್. ಆಗುತ್ತೆ ಖಂಡಿತವಾಗ್ಲೂ ಕೊಡ್ಲಿಕ್ಕೆ ನಮ್ಗೆ ಅಂತ ಉತ್ತರನ ಖಂಡಿತವಾಗ್ಲೂ ಉತ್ತರ ಕೊಡ್ಲಿಕ್ಕೆ ಆಗುತ್ತೆ, ಕೊಡುತ್ತೆ ಸರ್.
ಯಾವಾಗ ಕೊಡ್ತೀರಿ?
ಸೆಷನ್ಸ್ ನಡೀತಾ ಇದೆ, ಸೆಷನ್ ನಡೀತಾ ಇದೆ ಸರ್, ಸೆಷನ್ ನಡೀತಾ ಇದೆ.
ಯಾವಾಗ ಅಂದ್ರೆ ಸೆಷನ್ 22ಕ್ಕೆ ಸೆಷನ್ ಮುಗಿದೋಗುತ್ರಿ. ಆಮೇಲೆ ಪಾರ್ಲಿಮೆಂಟ್ರಿ ಸರ್, ಡೆಮೋಕ್ರಸಿಯಲ್ಲಿ ಇದು ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಮಾತನಾಡಿರ್ತಕ್ಕಂಥ ಮಾತು.
11 ಪ್ರಮುಖವಾಗಿರ್ತಕ್ಕಂಥ ಬಿಲ್ಗೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಿದೆ
ನಾನು 10 ಉದಾಹರಣೆಗಳನ್ನು ಕೊಡುವಲ್ಲೇ. ಅಟಲ್ ಅಡ್ವಾಣಿ, ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್ ವಿಪಕ್ಷದ ಬೆಂಚ್ನಲ್ಲಿ ಕುಳಿತಾಗ ಹೊರಗಡೆ ಯಾಕೆ ಮಾತಾಡ್ತೀರಿ ಮಾಧ್ಯಮಗಳಲ್ಲಿ? ಇಲ್ಲೇ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ 10 ಸ್ಟೇಟ್ಮೆಂಟ್ಗಳನ್ನು ನಾನು ತೋರಿಸಬಲ್ಲೆ. ಇದು ಸರ್ಕಾರದಲ್ಲಿ ಕುಳಿತಿದ್ದೀರಿ ಅನ್ನುವ ಕಾರಣಕ್ಕೋಸ್ಕರ don't change your tunes.
Sir. ಖಂಡಿತವಾಗ್ಲೂ ಆ ರೀತಿಯಾಗಿರೋ ಪರಿಸ್ಥಿತಿ ಅಲ್ಲ.
ನಾ ಇಲ್ಲ, ಯಾಕೆ ಮಾತಾಡಬೇಕು? 140, ಹಾಗಾದ್ರೆ ಪಾರ್ಲಿಮೆಂಟ್ ಯಾಕಿರ್ಬೇಕು?
ಅಲ್ಲಲ್ಲ, ಕೊಟ್ಟಿರ್ಬೇಕಾದ್ರೆ ಇಲ್ಲಿ ಕೊಡಕ್ ಆಗಲ್ವಾ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಎಲ್ಲಿ ಕೊಟ್ಟಿದ್ದೀರಿ? First preference should be given to parliament.
ನೀವು ಮಾಧ್ಯಮದ ಮುಖಾಂತರವಾಗಿ ಕೊಟ್ಟಿದೆ ಅಂತ ಅಂದಾಗ ನೀವ್ ಇಲ್ಲಿ ಕೊಟ್ಟಕ್ ಆಗೋದಿಲ್ಲ ಅನ್ನೋ ಪರಿಸ್ಥಿತಿಲಿ ಏನಿಲ್ಲ ಅಂತ.
First preference should be given to parliament.
ಖಂಡಿತವಾಗ್ಲೂ ಕೊಡುತ್ತೆ ಸರ್, ಕೊಡಲ್ಲ ಅಂತ ಹೇಳ್ತಾ ಇಲ್ವಲ್ಲ.
Parliamentary ಡೆಮೋಕ್ರಸಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ
ಇವತ್ತೇ ಕೊಡ್ಬೇಕು ಸರ್. ಸ್ಪೀಕರ್ ಪರಮಾವಧಿ ಇದೆ, ಸ್ಪೀಕರ್ ವಿಷಯ ತಗೋತಾರೆ.
ಸರ್. ಪ್ರಕರಣ ಏನು ಸರ್?
ಸ್ಪೀಕರ್ಗೆ ನಂದೊಂದು ಪ್ರಶ್ನೆ ಸರ್, ನಂದೊಂದು ಪ್ರಶ್ನೆ
ಪ್ರಕರಣ ಏನು? ಮಣಿಪುರದ ಗಲಾಟೆ ನಡೀತಾ ಇತ್ತು. ಸರಿಯಪ್ಪ, ನೀವು ಇವತ್ತು ಅದಕ್ಕೆ ಚರ್ಚೆಗೆ ಒಪ್ತಾ ಇಲ್ಲ, ಬೇರೆ ಯಾವತ್ತೋ ಚರ್ಚೆ ಮಾಡ್ತಾ ಇದ್ದೀರಿ, it's fine. ನೀವು ಯಾವತ್ತು ಹೌಸಲ್ಲಿ ಚರ್ಚೆ, ಈಗ ನೋಡಿ ಇಲ್ಲಿ ನಾವು ಕುಳಿತಿದ್ದೀವಿ, ಸಮ್ಒನ್ will barge into, ಈ ಚರ್ಚೆಗೆ ಪ್ರಾಧಾನ್ಯತೆ ಇರಲ್ಲ. Why he is barging, that is important.
ಬಾಜ್ರಿ
ನೀವು ಹೇಳ್ತಾ ಇದ್ರಿ ಬೇರೆ ಯಾವುದೋ ಒಂದು ಬಿಲ್ ಇತ್ತು, ನಾವು ಅದರ ಬಗ್ಗೆ ಚರ್ಚೆ ಮಾಡ್ತೀವಿ, ಇದನ್ನು ಈಗ ಯಾಕೆ ಚರ್ಚೆ ಮಾಡೋಣ, ಮುಂದೆ ನೋಡೋಣ ಬಿಡಿ. ಅರೆ, ಸರ್ಕಾರ ಮತ್ತು ವಿಪಕ್ಷಗಳನ್ನು ಕರೆದು
ಅಂದ್ರೆ ಬೇಸಿಕಲಿ ಅಲ್ಲಲ್ಲ,
ಸರ್,
ಮಾತನಾಡಿಸ್ಬೇಕಲ್ಲ.
ಬೇಸಿಕಲಿ ವಿನಯ್ ಬಿದ್ರೆ ಈ ಆಟಿಟ್ಯೂಡ್ ಏನು ಗೊತ್ತಾ?
ಒಂದ್ ವಿಷಯ ಸರ್,
ನಾವು ಯಾವುದನ್ನು ಪ್ರಮುಖ ಅಂತೀವೋ ಅದನ್ನು ಎಲ್ಲರೂ ಪ್ರಮುಖ ಅನ್ಕೋಬೇಕು, ನಾವು ಯಾವುದನ್ನು ಪ್ರಮುಖ ಅಂದ್ಕೊಳ್ಳೋದಿಲ್ವೋ ಅದನ್ನ ಯಾರೂ ಪ್ರಮುಖ ಅನ್ಕೋಬಾರ್ದು.
ಹಾ,
ಈ ಆಟಿಟ್ಯೂಡ್ ಇದೆ ಅಷ್ಟೇ.
ಸರ್ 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 ಒಂದ್ ವಿಷಯ
ಅಲ್ಲ, ಇದು ಸರ್ಕಾರದಲ್ಲಿದ್ದಾಗ ಅಟಿಟ್ಯೂಡ್ ಇರುತ್ತೆ, ವಿಪಕ್ಷಗಳಲ್ಲಿದ್ದಾಗ ಈ
ವಿಪಕ್ಷಗಳಿದ್ದಾಗ ಹೆಂಗೆ ಆಟಿಟ್ಯೂಡ್?
ಸರ್, ಸರ್ ಇಲ್ಲ.
ಅಟಿಟ್ಯೂಡ್ ಇರಲ್ಲ.
ಸಜನ್ ಪೋಯ್ ಅವರು ಬಂದು ಸಜನ್ ಪೋಯ್ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಜನ್ ಪೋಯ್ ಅವರೇ, ಹೌಸ್ ಒಳಗಡೆ ಕಣ್ಣು ಹೊಡೆದಿದ್ದು ನೋಡಿದ್ದಾಯ್ತು, ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದು ನೋಡಿದ್ದಾಯ್ತು, ಎದ್ದು ಹೋಗಿ ಪ್ರೈಮ್ ಮಿನಿಸ್ಟರ್ನ ಅಪ್ಕೊಂಡಿದ್ದು ನೋಡಿದ್ದಾಯ್ತು, ಈಗ ಹೌಸಿನ ಹೊರಗಡೆ ಮೆಟ್ಟಿಲುಗಳ ಮೇಲೆ ಮಿಮಿಕ್ರಿನು. ಅಲ್ಲೊಂದು ಎರಡು ಕಂಬ ಇದ್ರೆ ಎರಡು ಕಂಬದ ಮಧ್ಯದಲ್ಲಿ ಹಗ್ಗ ಕಟ್ಕೊಂಡು ಅದೊಂದು ಆಟನೂ ಆಡ್ಬಿಡ್ಲಿ. ಇನ್ನೂ ಏನೇನು ನೋಡ್ಬೇಕ್ರಿ ಜನ?
ನಮಸ್ಕಾರ ಅಜಿತ್ ಅವರೇ, ನಾನು ಸಂಕೇತ್ ಪೂವಯ್ಯ ಮಾತಾಡ್ತಾ ಇದ್ದೀನಿ,
Sir, sorry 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 sir. Yes, Sanket Poovaiah ಅವರು.
KPCC ವಕ್ತಾರ. ಆಡಿಯೋ ಲಿಂಕ್ ಸರಿ ಬಂದಿಲ್ಲ, ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು ತಮಗೆ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಈಗ ನೋಡಿ, ನಾನು ಈ ಸುದೀರ್ಘವಾಗಿ ಏನು ಮಾತನಾಡಿದ್ದೀರಿ ಗಮನಿಸಿದ್ದೇನೆ. ನೋಡಿ, ಈಗ ಸರಳವಾಗಿ ಈ ವಿಚಾರನ ಮಾತಾಡಬೇಕಾಗ್ತದೆ, ಮತ್ತೆ ಅತ್ಯಂತ ಜವಾಬ್ದಾರಿಯಿಂದ ಕೂಡ ಮಾತಾಡಬೇಕಾಗ್ತದೆ. ನೋಡಿ, ಈಗ ಸಂವಿಧಾನದ ಮೇಲೆ ಘೋರ ಅಪಚಾರ ಆಗಿದೆ ಅಂತಂತಕ್ಕಂಥದ್ದು, ಮತ್ತೆ ಸಭಾಪತಿಗಳು ಯಾವಾಗ ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಭಾಪತಿಗಳು ಅಧಿಕಾರ ವಹಿಸ್ಕೊಳ್ತಾರೆ, ಪ್ರಶಾಂತ್ ಅವರು ಕೂಡ ಮಾತನಾಡಿದ್ರು, ಅವರು ಯಾವ ಪಕ್ಷಕ್ಕೆ ಸೀಮಿತವಾಗಿ ಇರೋದಿಲ್ಲ, ನಮ್ಮ ಸಭಾಪತಿಗಳಾಗಿರ್ತಾರೆ.
ಹೌದು.
ಮತ್ತೆ ಅವರಿಗೆ ವಿರೋಧ ಪಕ್ಷಕ್ಕೆ ಅದರದ್ದೇ ಆದಂತ ಒಂದು ದೊಡ್ಡ ಮಹತ್ತರವಾದಂಥ ಜವಾಬ್ದಾರಿ ಇದೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ವಿರೋಧ ಪಕ್ಷಗಳಿಗೆ ಸಭಾಪತಿ ಆದಂಥವ್ರು ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ನಂಬಿಕೆನೂ ಕೂಡ ಕೊಡ್ಬೇಕಾಗ್ತದೆ. ನೋಡಿ, ಇಲ್ಲಿ ಎರಡೇ ವಿಚಾರ ಇರ್ತಕ್ಕಂಥದ್ದು, ಅತ್ಯಂತ ಸ್ಪಷ್ಟವಾಗಿ ಕೂಡ ಹೇಳ್ತಕ್ಕಂಥದ್ದು. ಒಂದು, ಪ್ರತಾಪ್ ಸಿಂಹ ಅವರು ಅವರ ಪಾಸನ್ನು ಕೊಡುವಾಗ ಜವಾಬ್ದಾರಿತವಾಗಿ ನಡ್ಕೊಳ್ಳದೆ ಇರ್ತಕ್ಕಂಥದ್ದು. ಮತ್ತೆ ನನ್ನ ಕ್ಷೇತ್ರದ ಸಂಸದರು ಕೂಡ ಅವರು, ಕೊಡಗು ಮೈಸೂರು ಭಾಗದ ಸಂಸದರು, ಅವರು ಎರಡು ಅವಕಾಶ ಸಿಕ್ತಂತ ಸಂದರ್ಭದಲ್ಲೂ ಅವ್ರದೇ ಸರ್ಕಾರ ಇದ್ದಾಗ್ಲೂ ಕೂಡ ಅತ್ಯಂತ ಬೇಜವಾಬ್ದಾರಿತನದಿಂದ ನಡ್ಕೊಂಡಿರ್ತಕ್ಕಂಥದ್ದು, ನಿಷ್ಕ್ರಿಯತೆ ಮಾಡಿರ್ತಕ್ಕಂಥದ್ದು ಒಂದು. ಸದನದಲ್ಲಿ ಅವರು ಒಬ್ಬ ಲೋಕಸಭಾ ಸದಸ್ಯ, ಒಂದು ಅನುಮತಿ ಒಂದು ಅವರ ಸಂಬಂಧಿಕರೇ ಇರ್ಬೋದು, ಸ್ನೇಹಿತರೇ ಇರ್ಬೋದು, ಕ್ಷೇತ್ರದ ಜನತೆ ಇರ್ಬೋದು, ಪಕ್ಷದ ಕಾರ್ಯಕರ್ತರೇ ಇರ್ಬೋದು, ಯಾರಿಗಾದ್ರೂ ಅವ್ರು ಕೊಡ್ಲಿ. ಆದ್ರೆ ಅದಕ್ಕೆ ಆದಂತ ಒಂದು ನಿಯಮ, ಪ್ರತ್ಯೇಕ ನಿಯಮಗಳಿದೆ. ಮತ್ತೆ ಯಾರು ಹೋಗ್ತಾರೆ ಆ ಪಾಸನ್ನ ತಗೊಂಡು ಅವರ ನಡವಳಿಕೆ, ಅವರು ಹೇಗೆ ನಡ್ಕೊಳ್ತಾರೆ ಅಂತಕ್ಕಂಥ ಸಂಪೂರ್ಣ ಜವಾಬ್ದಾರಿಯನ್ನ ಆ ಲೋಕಸಭಾ ಸದಸ್ಯನು, ರಾಜ್ಯಸಭಾ ಸದಸ್ಯನು ತಗೊಳ್ಬೇಕಾಗ್ತದೆ. ಆ ನಿಯಮ ಕೂಡ ಇದೆ, ಅದು ಉಲ್ಲಂಘನೆ ಆಗಿದೆ ಅಂತಕ್ಕಂಥದ್ದು ಒಂದಾದ್ರೆ, ಆಂತರಿಕವಾಗಿ ಇವತ್ತು ನಮ್ಮ ಗೃಹ ಸಚಿವರು ಯಾರಿದ್ದಾರೆ, ಭದ್ರತಾ ವೈಫಲ್ಯಕ್ಕೆ ಏನು ಅವರು ಇಂಥ ಒಂದು ದೊಡ್ಡ ಭದ್ರತಾ ವೈಫಲ್ಯಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅವರು ಇವತ್ತು ಏನು ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು, ಭಾರತೀಯ ಜನತಾ ಪಕ್ಷ ಮತ್ತೆ ಪ್ರಧಾನಮಂತ್ರಿಗಳು ಯಾವ ರೀತಿ ಕ್ರಮ ತಗೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು. ನೋಡಿ, ಇದು ಇಡೀ ದೇಶ ಗಮನಿಸ್ತಾ ಇದೆ. ಪ್ರಜಾತಂತ್ರ ವ್ಯವಸ್ಥೆ ಭಾರತ ದೇಶದಲ್ಲಿ ಏನಿದೆ, ಇಡೀ ವಿಶ್ವದಲ್ಲಿ ನಮಗೊಂದು ಒಳ್ಳೆ ಹೆಸರು ಇದೆ.
ಸಂಕೇತ್
ಇವತ್ತು ವಿಶ್ವದಲ್ಲಿ ಎಲ್ಲ ದಯಮಾಡಿ ದಯಮಾಡಿ ನೋಡಿ, ನಾನು ಕೇಳಿದ್ದೇನೆ,
ಅವರೇ, ಒಂದೇ ನಿಮಿಷ,
ಅಲ್ಲಲ್ಲ, ನೀವೇ ಮುಂದುವರಿಸ್ಬೇಕು,
ಅದಲ್ಲ ನೀವು
ನೀವೇ ಮುಂದುವರಿಸಿ.
ನೀವೇ ಮುಂದುವರಿಸ್ಬೇಕು. ಮಧ್ಯದಲ್ಲಿ ಒಂದು ಪ್ರಶ್ನೆ ಕೇಳ್ತಿದ್ದಾರೆ ಅಷ್ಟೇ.
ನೀವು ಹೇಳಿದಂತೆ ಒಬ್ಬ ಸಂಸದರು ಶಾಸಕರು ಪಾಸ್ ಕೊಟ್ಟಿದ್ದೇ ಅದಲ್ಲಿ ಅವ್ರ ತಂದೆ ತಾಯಿ ಪತ್ನಿ ಕೊಡ್ಬೋದು, ಮಕ್ಕಳು ಮಾತು ಕೇಳಲ್ಲ ಹೇಗಂತ. 10 ಲಕ್ಷ 12 ಲಕ್ಷ ಮತದಾರರಿರ್ತಕ್ಕಂಥ ಕ್ಷೇತ್ರದಲ್ಲಿ ಆ ರೀತಿ ಪಾಸ್ಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಉಂಟಾ?
ನೋಡಿ, ತಾವು ದಯವಿಟ್ಟು ಅಜಿತ್ ಅವರೇ, ತಮಗೆ ನೋಡಿ, ಅಜಿತ್ ಅವರೇ, ತಮಗೂ ಕೂಡ ಗೊತ್ತಿದೆ. ಇಲ್ಲಿ ನೋಡಿ, ಬೇಜವಾಬ್ದಾರಿತನದ ವಿಚಾರ ಯಾಕೆ ಮಾತನಾಡ್ತಾನೆ ಅಂತ ಹೇಳಿದ್ರೆ, ನೋಡಿ, ದಯಮಾಡಿ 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 ಅರ್ಥ ಮಾಡ್ಕೊಳ್ಬೇಕು, ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಇವಾಗ ಅವ್ರು ಯಾಕೆ ಈ ಮಾತನ್ನ ಹೇಳ್ತೆ ಅಂತ ಹೇಳಿದ್ದೇನೆ ಅಂತ ಕೂಡ ಅರ್ಥ ಮಾಡ್ಕೊಳ್ಳಿ. ಈಗ ಅವರು ಪಾಸನ ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಜವಾಬ್ದಾರಿಯನ್ನ ಇಂಥ ಘಟನೆಗಳಾದಂತ ಸಂದರ್ಭದಲ್ಲಿ ಅವ್ರ ಜವಾಬ್ದಾರಿ ತಗೊಳ್ಬೇಕಲ್ಲ. ನಾನು ಕೇಳ್ತಕ್ಕಂಥ ನೇರವಾದ ಪ್ರಶ್ನೆ ಏನಂತ ಹೇಳಿದ್ರೆ, ಇಷ್ಟು ದಿವಸ ಆಯ್ತಲ್ಲ, ಅವರು ಪ್ರತಾಪ್ ಸಿಂಹ ಅವರು ಮೊದಲನೇ ದಿವಸನೇ ಅದೇ ಗಳಿಗೆ ಎದ್ದು ನಿಂತು ನಾನು ಇದಕ್ಕೆ ಜವಾಬ್ದಾರಿನ ಹೊತ್ಕೊಳ್ತೇನೆ, ತನಿಖೆ ಆಗ್ತಾ ಇದೆಯಲ್ವಾ, ನಾನು ಹೋಗಿ ತನಿಖೆಯಲ್ಲಿ ನಾನು ಸಂಪೂರ್ಣವಾದಂತ ಮಾಹಿತಿಯನ್ನ ನಾನು ಕೊಡ್ತೇನೆ ಅಂತ ಹೇಳ್ತಕ್ಕಂಥ ಒಂದೇ ಒಂದು ಮಾತನ್ನ ಇಷ್ಟು ದಿವಸ ಆದ್ರೂ ಅವ್ರು ಹೇಳಿದ್ರೆ ಹೇಳ್ತಕ್ಕಂಥದ್ದು ನನ್ನ ನೇರ ಪ್ರಶ್ನೆ. ಅದಕ್ಕೆ ಉತ್ತರ ಕೊಡಿ, ಪಾಸ್ ಕೊಟ್ಟಂತ ವಿಚಾರ ಅಲ್ಲ. ಇಂಥ ಘಟನೆ ನಡೆದಂತ ಸಂದರ್ಭದಲ್ಲಿ ಅವ್ರು ಯಾಕೆ ನಾನು ತನಿಖೆಗೆ ನನ್ನನ್ನು ಒಳಪಡಿಸ್ಬೇಕೋ ಅಥವಾ ನಾನು ಜವಾಬ್ದಾರಿ ಹೊತ್ಕೊಂಡು ನಾನು ಹೋಗಿ ಮಾತಾಡ್ತೇನೆ ಅಂತ ಹೇಳ್ತಕ್ಕಂಥದ್ದು ಅವ್ರು ಮಾಡ್ಲಿಲ್ಲ ಇಷ್ಟು ದಿವಸ ಆದ್ರು. ಆದ್ರೆ ಭಾರತೀಯ ಜನತಾ ಪಕ್ಷದವರು ಕೂಡ ಯಾವ ರೀತಿಲೂ ಕೂಡ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿಲ್ಲ, ಅವ್ರ ಮೇಲೆ ಯಾವ ರೀತಿ ಕೂಡ ಜವಾಬ್ದಾರಿ ತಗೊಳ್ತಕ್ಕಂಥ ವಿಚಾರದಲ್ಲಿ ಮಾತನ್ನು ಕೂಡ ಆಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದಾದ್ರೆ.
ಸಂಕೇತ್ ಅವರೇ, ನಿಮ್ಮ ಎಲ್ಲ ಪ್ರಶ್ನೆಗಳ ವ್ಯಾಲಿಡಿಟಿಯನ್ನು ನಾನು ಒಪ್ಕೊಳ್ತೀನಿ. ನಿಮ್ಮ ಎಲ್ಲ ಪ್ರಶ್ನೆಗಳ ವ್ಯಾಲಿಡಿಟಿ.
ಹೌದು
ಗೃಹ ಸಚಿವರು ಯಾಕೆ ಮಾತಾಡ್ತಿಲ್ಲ? ಪ್ರತಾಪ್ ಸಿಂಹ ಯಾಕೆ ಮಾತಾಡ್ತಿಲ್ಲ? ಉಪರಾಷ್ಟ್ರಪತಿಗಳು ಪಕ್ಷಾತೀತವಾಗಿ ನಡೆದುಕೊಳ್ತಿಲ್ಲ? Okay, all these are valid questions. ಉತ್ತರಗಳು ನಿಮ್ಗೆ ಫೇವರೇಬಲ್ ಆಗಿ ಬರ್ತಾವೋ ನಿಮ್ಮ ವಿರುದ್ಧ ಬರ್ತಾವೋ ಗೊತ್ತಿಲ್ಲ. ನಿಮ್ಮ ಪ್ರಶ್ನೆಗಳಿಗೆ ವ್ಯಾಲಿಡಿಟಿ ಇದೆ. ಆದರೆ ಇದನ್ನು ಪ್ರತಿಭಟಿಸುವುದಕ್ಕಾಗಿ ಉಪರಾಷ್ಟ್ರಪತಿಗಳ ಮಿಮಿಕ್ರಿ ಮಾಡಲಾಯ್ತಲ್ಲ, ಅದನ್ನು ನಿಂತ್ಕೊಂಡು ನಿಮ್ಮ ಪಕ್ಷದ ಸುಪ್ರೀಂ ಲೀಡರು ಮೊಬೈಲ್ನಲ್ಲಿ ವಿಡಿಯೋ ಶೂಟ್ ಮಾಡ್ಕೊಂಡ್ರಲ್ಲ, that is not simply acceptable sir. ಅದನ್ನು ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ.
ನೋಡಿ ಅಜಿತ್ ಅವರೇ, ದಯಮಾಡಿ ಅಲ್ಲಲ್ಲ ನೋಡಿ,
ಸದನ ಅನ್ನೋದು ಝೂ ಆಗಿ ಹೋಗಿದೆ. ನಾನು ನಿಮ್ಮನ್ನ ಮಾತನಾಡಿಸುವುದಕ್ಕಿಂತ ಮುಂಚೆ ಪಾರ್ಲಿಮೆಂಟರಿ ಡೆಮಾಕ್ರಸಿಯ ಬಗ್ಗೆ ನಾನು ಪ್ರಶಾಂತ್ ಸೇರ್ಕೊಂಡು ಬಿಜೆಪಿಯ ವಕ್ತಾರರನ್ನ ಪ್ರಶ್ನೆ ಕೇಳಿದ್ದೀವಿ. ಅದರ ಅರ್ಥ ಇದನ್ನ ಬೆಂಬಲಿಸ್ತೀವಿ ಅಂತಲ್ಲ. ನಾನು ಆರಂಭದಲ್ಲೇ ಹೇಳಿದೆ, ಸದನದೊಳಗೆ ಕಣ್ಣು ಹೊಡೆದಿದ್ದನ್ನ ದೇಶ ನೋಡ್ತು, ಸದನದೊಳಗೆ ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದನ್ನ ದೇಶ ನೋಡ್ತು, ಸದನದೊಳಗೆ ಎದ್ದೋಗಿ ಪ್ರೈಮ್ ಮಿನಿಸ್ಟರ್ಗೆ ಅಪ್ಪುಗೆ ಕೊಟ್ಟಿದ್ದನ್ನ ದೇಶ ನೋಡ್ತು.
ಇಲ್ಲ ಅಜಿತ್ ಅವರೇ, ನೀವು ದಯಮಾಡಿ ಇದನ್ನ ಎರಡು ಭಾಗ ಆಗಿ ನೋಡ್ಬೇಕಾಗ್ತದೆ. ಅಲ್ಲಲ್ಲ, ನೀವು ಎರಡು ಭಾಗ ಆಗಿ ನೋಡ್ಬೇಕಾಗ್ತದೆ. ಅಲ್ಲಲ್ಲ, ದಯಮಾಡಿ ನೀವು ನಮ್ಗೆ ಸಮಯ ಕೊಡ್ಬೇಕಾಗ್ತದೆ.
ಈಗ ಸಂಸತ್ತಿನ ಮೆಟ್ಟಿಲುಗಳ ಮೇಲೆ ಉಪರಾಷ್ಟ್ರಪತಿಗಳ ಮಿಮಿಕ್ರಿ ದೇಶ ನೋಡಬೇಕಾ?
ಅಜಿತ್ ಅವರೇ, ನೀವು ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.